ಹಾಯ್ ಎಲ್ಲ ನಮಸ್ಕಾರ.
ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮನಸ ಹೃದಯಕ್ಕೆ ಮಾತ್ರ ಕಾಣೋದು ಇಲ್ಲ.
ಆ, ಈ ಸಾಂಗ್ನ ಕೇಳಬೇಕಾದ್ರೆ ನಾನು ನನ್ನ ಗೆಳೆಯರ ಜೊತೆ ಕಳೆದ ಕೆಲವು ನೆನಪುಗಳು ತುಂಬ ನೆನಪಾಯಿತು. ಸೊ ಅವ್ರಿಗೋಸ್ಕರ ಅವ್ರ ನೆನಪಲ್ಲಿ ಕೆಲವೊಂದು ಪದಗಳನ್ನ ಬರೆದಿದ್ದೀನಿ. ಸೊ ಅದನ್ನು ನನ್ನ ಎಲ್ಲ ಗೆಳೆಯರು ಕೂಡ ಆ ಲೈನ್ಸ್ನ ಡೆಡಿಕೇಟ್ ಮಾಡ್ತೀನಿ.
ಆ ಪ್ರೀತಿಗಿಂತ ಜಗವ ಬೆಳಗೋ ಬೇರೆ ದೀಪವಿಲ್ಲ. ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಒಂದಲ್ಲ.
ಕಷ್ಟಗಳೇ ಇಲ್ಲದೆ ಇರುವಾಗ ಎಲ್ಲರ ಜೊತೆಗೂಡಿ ಕಳೆದ ದಿನಗಳೆಷ್ಟೋ, ಕಷ್ಟಗಳ ಅರಿವು ಆದಾಗ ಮನೆ ಜವಾಬ್ದಾರಿಗಳಿಗೆ ಹೆಗಲು ಕೊಟ್ಟು ದೂರ ದೂರ ಉಳಿದ ಸ್ನೇಹಗಳೆಷ್ಟೋ.
ಅಕರೆಯ ಕಂಗಳಲ್ಲಿ ಆಸೆಗಳ ಸ್ಪಂದನ, ಓ ಗಗನಕ್ಕೂ ಬಿಡಿಸದ ಬಂಧನ.
ನಿನ್ನ ಕಷ್ಟಗಳಿಗೆ ನೀನೇ ಹಗಲು ಇರುಳು ದುಡಿದು ನಿದ್ರಿಸುವಾಗ ಕಣ್ಣಂಚಲಿ ಸುರಿದ ಕಣ್ಣೀರಿನ ಹನಿಗೆ ಒರೆಸೋ ಕೈಗಳಿಲ್ಲ.
ಎದೆಯ
ಬದುಕಲಿ ನೋವಿನ ಭಾರ ಹೆಚ್ಚಾದಾಗ ಗೆಳೆಯನ ಮಡಿಲೇ ಇಲ್ಲಿ ನನಗೆ ಎಲ್ಲ.
ನಮ್ಮ ಕಲಿಸಿದ ಹೂವಿದೆ, ನಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿದೆ. ದಿನ ಬೆಳಗೋ ಸೂರ್ಯನ ಆರಂಭದ ಹೆಜ್ಜೆಯಲಿ.
Love you friend, I miss you.
ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮನಸ ಹೃದಯಕ್ಕೆ ಮಾತ್ರ ಕಾಣೋದು ಇಲ್ಲ. ಆ ಪ್ರೀತಿಗಿಂತ ಜಗವ ಬೆಳಗೋ.